ನಮಸ್ಕಾರ. ತಂದೆ ತಾಯಿಗೆ ಸದಾ ಕಷ್ಟ ಕೊಡುವ ಮಕ್ಕಳ ರಾಶಿ ನಕ್ಷತ್ರ ಅಂತ ಸಾಕಷ್ಟು ಎಪಿಸೋಡ್ಸ್ಗಳು ಮಾಡಿದ್ದೀನಿ. ಯಾವ್ಯಾವ ರಾಶಿ ನಕ್ಷತ್ರದವರು ಅಂತ ನಿಮಗೆ ಗೊತ್ತಿರುತ್ತೆ. ಹಳೆ ವಿಡಿಯೋಗಳೆಲ್ಲ ನೋಡಿರ್ತೀರ. ನೋಡ್ದಲೇ ಇರೋರು ನನ್ನ ಚಾನಲ್ ಒಳಗಡೆ ತಂದೆ ತಾಯಿಗೆ ಸದಾ ಕಷ್ಟ ಕೊಡುವ ಮಕ್ಕಳ ಏಕೈಕ ರಾಶಿ ನಕ್ಷತ್ರ ಅಂತ ಬಿಟ್ಟಿದ್ದೀನಿ. ಚಾನಲ್ ಒಳಗಡೆ ಹೋಗಿ ಸರ್ಚ್ ಮಾಡಿ ವಿಡಿಯೋ ನೋಡಿ, ಗೊತ್ತಾಗ್ತಾ ಹೋಗುತ್ತೆ. ಇವತ್ತು ತಂದೆ ತಾಯಿಗೆ ಸದಾ ಕಷ್ಟ ಕೊಡ್ತಿರ್ತಾರೆ ಮಕ್ಕಳು. ಹೇಳಿದ ಮಾತು ಕೇಳಲ್ಲ, ಹಠ ಅಂದರೆ ಹಠ, ಚಿಟ್ಟು ಚೀರದು, ಕೂಗಾಡೋದು, ಬಾಗ್ಲಾಕಣದು, ಹೇಳಿದ ಮಾತು ಕೇಳದೇ ಇಲ್ಲ. ರೂಮಲ್ಲಿ ಬಾಗ್ಲಾಕೊಂಡು ಎಷ್ಟು ಕದ ತಟ್ಟಿದ್ರು, ಬಾಗಿಲು ತಟ್ಟಿದ್ರು ಬಾಗಿಲು ತೆಗಿಯಲ್ಲ. ಮುನಿಸ್ಕೊಟ್ಕೊಳೋದು, ಟ್ರಿಗರ್ ಆಗೋದು, ಸಿಟ್ಟು ಕೋಪ ಮಾಡ್ಕೊಳೋದು, ಕೈಗೆ ಸಿಕ್ಕಿದ್ದು ತಗೊಂಡು ತಗೊಂಡು ಒಡೆದು ಬಿಸಾಕೋದು, ಕೈಗೆ ಏನು ಸಿಗುತ್ತೋ ಒಡೆದಾಕೋದು, ಬಾಯಿ ಬೊಂಬಾಯಿ ಮಾಡೋದು, ಓದ್ಕೋ ಅಂದರೆ ಓದಲ್ಲ ಅನ್ನೋದು, ನಾನು ಮದುವೆನೇ ಆಗಲ್ಲ ಅನ್ನೋದು, ನಾನು ಮದುವೆ ಆಗಲ್ಲ, ನಾನು ಸಂಸಾರನೇ ಮಾಡಲ್ಲ, ಅವನ ಜೊತೆ ಅವಳ ಜೊತೆ ಸಂಸಾರ ಮಾಡಲ್ಲ, ಟಾರ್ಚರ್ ಕೊಡೋದು ಮನೆಯಲ್ಲಿ ತಂದೆ ತಾಯಿಗೆ, ಗಂಡನಿಗೆ, ಹೆಂಡ್ತಿಗೆ, ಮಕ್ಕಳು. ಈ ವಿಚಾರದಲ್ಲಿ ಈ ಪರಿಹಾರ ನೋಡಿ, ರಾಮಬಾಣದ ಥರ ಕೆಲಸ ಮಾಡುತ್ತೆ. ಹೇಳ್ತಾ ಹೋಗ್ತೀನಿ ಪರಿಹಾರ ಏನು ಮಾಡ್ಕೊಬೇಕು ಅಂತ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಪರೀತ ಕಷ್ಟ ಕೊಡ್ತಿರ್ತಾರೆ ತಂದೆ ತಾಯಿಗೆ, ಸದಾ ಕಷ್ಟ ಕೊಡ್ತಿರ್ತಾರೆ, ಹೇಳಿದ ಮಾತು ಕೇಳಲ್ಲ, ಹಠ ಅಂದರೆ ಹಠ, ಫ್ರೆಂಡ್ಸು ಅಂತ ತಿರ್ಕೊಂಡು ಹೋಗ್ಬಿಡೋದು, ಜಾಬಿಗೆ ಸೇರ್ಕೊಳೋದು, ಕೆಲಸ ಮಾಡ್ತಿರ್ತಾರೆ, ಸಡನ್ನಾಗಿ ಕೆಲಸ ನನಗೆ ಅಲ್ಲಿ ಇಷ್ಟ ಆಗಲ್ಲ, ಅಲ್ಲಿ ಕಿರಿಕಿರಿ ಮಾಡ್ತಾರೆ, ಅಲ್ಲಿ ಸಂಬಳ ಕೊಡಲ್ಲ, ಅಲ್ಲಿ ನಮಗೆ ಟಾರ್ಚರ್ ಕೊಡ್ತಾರೆ, ಎಕ್ಸ್ಟ್ರಾ ಡ್ಯೂಟಿ ಮಾಡು ಅಂತಾರೆ, ನಮಗಾಗಲ್ಲ, ಅದಕ್ಕೆ ನಾನು ಕೆಲಸ ಮಾಡಲ್ಲ, ಅಲ್ಲಿ ಬೇರೆ ಕೆಲಸ ನೋಡ್ಕೊಂತೀನಿ ಅಂತ ಅನ್ನೋದು. ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ, ಮಕ್ಕಳು ಓದೋ ವಿಚಾರದಲ್ಲಿ ಓದಲ್ಲ, ಸ್ಕೂಲು ಕಾಲೇಜುಗಳಲ್ಲಿ ಕಂಪ್ಲೇಂಟು, ಹೆಂಗಪ್ಪ ಮದುವೆ ಮಾಡೋದು, ಹೆಂಗಪ್ಪ ಇವಳಿಗೆ ಮದುವೆ ಮಾಡೋದು, ಹೆಂಗಪ್ಪ ಇವನಿಗೆ ಮದುವೆ ಮಾಡೋದು, ನಾಳೆ ದಿನ ಮದುವೆ ಮಾಡಿದರೆ ಸಂಸಾರ ಹೆಂಗೆ ಮಾಡ್ತಾರೆ, ನಾಳೆ ದಿನ ನಮ್ಮ ಮಾನ ಮರ್ಯಾದೆ ಕಳೆದು ಬಿಟ್ರೆ ಮಾನ ಮರ್ಯಾದೆ ಹೋಗ್ಬಿಡುತ್ತೆ. ಅಷ್ಟೆಲ್ಲ ಕೊಟ್ಟು ಮಾಡಿ ಮದುವೆಗಳು ಮಾಡಿಸಿರ್ತೀವಿ, ಗಂಡನ ಬಿಟ್ಟು ಬಂದುಬಿಟ್ರೆ, ಹೆಂಡತಿಗೆ ಟಾರ್ಚರ್ ಕೊಟ್ಬಿಟ್ರೆ, ಇವನು ದುಡಿಲಿಲ್ಲ ಮಾಡಲಿಲ್ಲ ಅಂತಂದರೆ ಹೆಂಗೆ ಸಂಸಾರ ಮಾಡ್ತಾನೆ ಅಂತ ತಂದೆ ತಾಯಿಗೆ ಯಕ್ಷ ಪ್ರಶ್ನೆ ಆಗ್ಬಿಟ್ಟಿರುತ್ತೆ, ಯಕ್ಷ ಪ್ರಶ್ನೆ ಆಗ್ಬಿಟ್ಟಿರುತ್ತೆ. ಏನು ಮಾಡಿದರೆ ಸರಿ ಹೋಗ್ತಾನೆ? ಕಂಡು ಕಂಡು ಜ್ಯೋತಿಷಿಗಳ ಹತ್ರ ಎಲ್ಲ ಹೋಗಿರ್ತೀರ, ಕಂಡು ಕಂಡು ಪುಣ್ಯಕ್ಷೇತ್ರಗಳಿಗೆಲ್ಲ ಹೋಗಿರ್ತೀರ, ಕಂಡು ಕಂಡು ಹೋಮ ಮಂತ್ರ ಹವನ ಪೂಜೆ ಪುನಸ್ಕಾರ ವ್ರತ, ತಮಿಳ್ನಾಡಿಗೆ ಹೋಗೋದು ದೇವಸ್ಥಾನಗಳಿಗೆ, ಕೇರಳಕ್ಕೆ ದೇವಸ್ಥಾನಗಳಿಗೆ ಹೋಗೋದು, ಮನೆ ದೇವ್ರಿಗೆ ಹೋಗೋದು, ಕುಲದೇವ್ರಿಗೆ ಹೋಗೋದು, ಇಷ್ಟವಾದ ದೇವರು ಅಲ್ಲೋದ್ರೆ ಏನೋ ಉರುಳು ಸೇವೆ ಮಾಡಿದರೆ, ಪಾದಯಾತ್ರೆ ಮಾಡಿದರೆ, ಮನೆಯಲ್ಲಿ ಆ ಪೂಜೆ ಮಾಡಿಸೋದು, ಈ ಮಂತ್ರ ಹೇಳ್ಕೊಳೋದು, ಏನೇನೋ ಮಾಡಿರ್ತೀರ. ಆದರೂ ನಿಮ್ಮ ಮಕ್ಕಳು ಹೇಳಿದ ಮಾತು ಕೇಳಲ್ಲ. ಹಠ ಅಂದರೆ ಹಠ, ಸಿಟ್ಟು ಕೋಪ ಹಠ, ವಾದ ವಾದ ವಿತಂಡವಾದ ಮಾಡೋದು, ಆರ್ಗ್ಯೂ ಮಾಡೋದು. ನಾನು ಊಟನೇ ಬೇಡ ನನಗೆ ತಿಂಡಿ ಬೇಡ, ಊಟ ಬೇಡ, ಸ್ನಾನ ಬೇಡ, ಊಟ ಬೇಡ, ಯಾತು ಬೇಡ, ಹೋಗು ಅನ್ನೋದು. ಈ ರೀತಿ ಎಲ್ಲ ವಿತಂಡವಾದಗಳು ಮಾಡ್ತಾ ಇರ್ತಾರೆ. ಇದಕ್ಕೆ ಕಾರಣ ಯಾರು? ತಂದೆ ತಾಯಿಗಳೇ. ಯಾಕೆಂದರೆ ಮುದ್ದಾಗಿ ಸಾಕಿರ್ತಾರೆ. ಒಬ್ಬನೇ ಮಗ, ಒಬ್ಬಳೇ ಮಗಳು, ಕೊನೇ ಮಗ, ಕೊನೇ ಮಗಳು ಅಂತ ಪ್ರೀತಿಯಿಂದ ಸಾಕಿರ್ತೀರ, ಕೇಳಿ ಕೇಳಿದ್ದೆಲ್ಲ ಕೊಡಿಸಿರ್ತೀರ, ಚೆನ್ನಾಗಿರಲಿ ಚೆನ್ನಾಗಿರಲಿ ಅಂತ ಇದು ಮಾಡಿರ್ತೀರ. ಅವ್ರ ಜೊತೆ ನೀವು ವಿತಂಡ ವಾದ ಮಾಡಿರ್ತೀರ, ಆರ್ಗ್ಯೂ ಮಾಡಿರ್ತೀರ, ಅವ್ರಿಗೆ ಬೈಯೋದು, ಕೋಪ ಮಾಡ್ಕೊಂಡಂಗೆ ಬೈಯೋದು, ಇನ್ಸಿಸ್ಟ್ ಮಾಡೋದು ಪದೇ ಪದೇ, ನೀನು ಅದನ್ನು ಮಾಡು, ಇದನ್ನು ಮಾಡು, ಹಿಂಗೇ ಇರಬೇಕು ಹಂಗೇ ಇರಬೇಕು ಅಂತ ಪದೇ ಪದೇ ನೀವು ಇನ್ಸಿಸ್ಟ್ ಮಾಡಿರ್ತೀರ. ಆ ವಿಚಾರಕ್ಕೆ ಆ ಮಕ್ಕಳು ಬೆಳೀತಾ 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 ತಂದೆ ತಾಯಿ ಮೇಲೆ ರಿವೆಂಜ್ ತೀರಿಸ್ಕೊಂಬಿಡ್ತವೆ. ಹಠ, ಸಿಟ್ಟು, ಕೋಪ, ಹೇಳಿದ ಮಾತು ಕೇಳಲ್ಲ, ನಾನು ಆ ಕೆಲಸಕ್ಕೆ ಹೋಗಲ್ಲ, ಅಲ್ಲಿ ಕೆಲಸ ಮಾಡಲ್ಲ, ಮದುವೆ ನಾನು ಆಗಲ್ಲ, ಇಲ್ಲ ಲವ್ ಮ್ಯಾರೇಜ್ ಮಾಡ್ಕೊಂಬಿಡ್ತೀನಿ ಅನ್ನೋದು, ಯಾರನ್ನೋ ಇಷ್ಟಪಟ್ಬಿಡೋದು, ಓಡೋಗಿ ಮದುವೆ ಮಾಡ್ಕೊಂಬಿಡೋದು, ಯಾರನ್ನ ಹುಡುಗಿನ ಇಷ್ಟಪಟ್ಬಿಡೋದು, ಯಾವುದೋ ಹುಡುಗನ ಇಷ್ಟಪಡೋದು, ನಾನು ಆದರೆ ಅದೇ ಹುಡುಗನ ಮದುವೆ ಮಾಡ್ಕೊತೀನಿ, ನಾನಾದರೆ ಅದೇ ಹುಡುಗಿನ ಮದುವೆ ಮಾಡ್ಕೊತೀನಿ ಅಂತ ಎದುರಿಸೋದು ತಂದೆ ತಾಯಿಗೆ. ಯಾವ್ಯಾವ ರಾಶಿ ನಕ್ಷತ್ರದವರು ಹಳೇ ವಿಡಿಯೋದಲ್ಲಿ ಹೇಳಿದ್ದೀನಿ, ಚಾನಲ್ ಒಳಗಡೆ ನೋಡಿ. ತಂದೆ ತಾಯಿಗೆ ಸದಾ ಕಷ್ಟ ಕೊಡುವ ಮಕ್ಕಳ ಏಕೈಕ ರಾಶಿ ನಕ್ಷತ್ರ ಅಂತ 2-3 ವಿಡಿಯೋಸ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಇವಾಗ ಪರಿಹಾರದ ಬಗ್ಗೆ ಹೇಳ್ತಾ ಹೋಗ್ತೀನಿ. ಏನು ಮಾಡಿದರೆ ಮಕ್ಕಳು ಸರಿ ಹೋಗ್ತಾರೆ ಅನ್ನೋದ್ರ ಬಗ್ಗೆ ಪರಿಹಾರ ಏನು ಮಾಡಬೇಕು? ಮೊದಲೇದು, ಮಕ್ಕಳನ್ನ ಪ್ರತಿ ಮಂಗಳವಾರದ ದಿನ, ಪ್ರತಿ ಶುಕ್ರವಾರದ ದಿನ ಬೇವಿನ ಮರಕ್ಕೆ ಪೂಜೆ ಮಾಡಿಸಿ 21 ಪ್ರದಕ್ಷಿಣೆ ಮಾಡಿಸಿ ಒಂದು. ಎರಡನೇದು, ಈ ಜ್ವಾಲಾಮುಖಿ ಮಾಲೆ ಅಂತ ಬರುತ್ತೆ. ಜ್ವಾಲಾಮುಖಿ ಮಾಲೆ ಕೊರಳಲ್ಲಿ ಧಾರಣೆ ಮಾಡಿಸಿ, ಗಂಡು ಮಕ್ಕಳಿಗಾಗಲಿ ಹೆಣ್ಣು ಮಕ್ಕಳಿಗಾಗಲಿ. ಇಲ್ಲ ಮೂರನೇದು ಸ್ಫಟಿಕ ಮಾಲೆ ಅಂತ ಬರುತ್ತೆ. ಸ್ಫಟಿಕ ಮಾಲೆಗೆ ಅರ್ಧಾಕಾರದ ಬೆಳ್ಳಿಯಲ್ಲಿ ಪೆಂಡೆಂಟು, ಚಂದ್ರ ಅರ್ಧಾಕಾರದ ಬೆಳ್ಳಿಯಲ್ಲಿ ಚಂದ್ರನ ಆಕಾರ ಮಾಡಿಸಿ ಅದರದ್ದು ಮಧ್ಯದಲ್ಲಿ ಒಂದು ಕನಕಪುಷ್ಯರಾಗ ಚಿಕ್ಕದು ಅರಳು ಅಳವಡಿಸಿ ಲಾಕೆಟ್ ಥರ ಮಾಡಿ ಕೊರಳಿಗೆ ಧಾರಣೆ ಮಾಡಿಸಿ. ಇನ್ನೊಂದು ಪರಿಹಾರ ಏನಪ್ಪ ಅಂದರೆ, ಮಕ್ಕಳೇ ಯಥೇಚ್ಛವಾಗಿ ಪ್ರತಿದಿನ 7 ಬಾರಿ ಹನುಮಾನ್ ಚಾಲೀಸ್ ಪಠಣೆ ಮಾಡಬೇಕು, ಅವರೇ ಪಠಣೆ ಮಾಡಬೇಕು. ಎಷ್ಟೋ ಜನ ತಂದೆ ತಾಯಿ ಕೇಳ್ತಾರೆ, ಮಕ್ಕಳ ಪರವಾಗಿ ನಾವು ಮಾಡ್ಬೋದಾ ಅಂತ. ಆಗಲ್ಲ, ಆಗಲ್ಲ. ಕಾಯಿಲೆ ಬಂದಿರೋದು ಯಾರಿಗೆ? ಮಕ್ಕಳಿಗೆ. ಮಕ್ಕಳೇ ಮಾಡಬೇಕು. ನೀವು ಟ್ಯಾಬ್ಲೆಟ್ಸ್ ನುಂಗಿದ್ರೆ ಹೋಗ್ತತಾ? ಇಲ್ಲ ತಾನೆ. ಅವರೇ ಮಾಡಬೇಕು. ಅವರು ಮಾಡಿದಾಗ ಮಾತ್ರ ಸರಿ ಹೋಗಲಿಕ್ಕೆ ಸಾಧ್ಯ. ಪ್ರತಿದಿನ 7 ಬಾರಿ ಹನುಮಾನ್ ಚಾಲೀಸ್ ಪಠಣೆ ಮಾಡಿಸ್ಲೇಬೇಕು. ನೀವು ಹೇಗಾದರೂ ಮಾಡಿ, ಪ್ರೀತಿಯಿಂದ ಮಾತಾಡ್ಕೊಂಡು ಇದನ್ನು ಮಾಡ್ಕೊಂಡು ಕೇಳಂಗೆ ಮಾಡಲೇಬೇಕು. ಇಷ್ಟು ಪರಿಹಾರಗಳು ತಂದೆ ತಾಯಿ ನೀವು ಮಾಡೋದಲ್ಲ, ಮಕ್ಕಳ ಕೈನಲ್ಲೇ ಮಾಡಿಸ್ಬೇಕು. ಹಂಗೆಲ್ಲ ಮಕ್ಕಳು ಹೇಳ್ದಂಗೆ ಕೇಳಂಗೆ ನೀವು ಪರಿಹಾರಗಳು ಮಾಡಂಗಿದ್ದುಬಿಟ್ಟಿದ್ರೆ ನಾವೆಲ್ಲ ಜ್ಯೋತಿಷಿಗಳು ದೇವರಾಗ್ಬಿಡ್ತಿದ್ವಿ. ಅದಕ್ಕೆ ಹೇಳ್ತಿರ್ತೀನಿ, ಯಾವ ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡಾರಲ್ಲ, ಮಾರ್ಗದರ್ಶನ ಮಾಡಾರಷ್ಟೇ. ಇಂಥ ಪರಿಹಾರಗಳು ಮಾಡ್ಕೊಳ್ಳಿ, ಚೆನ್ನಾಗಿರ್ರಿ, ಸುಖವಾಗಿರ್ರಿ ಅಂತ ಅಷ್ಟೆ. ಹಂಗೆಲ್ಲ ಮಕ್ಕಳು ಪರವಾಗಿ ತಂದೆ ತಾಯಿಗಳು ಮಾಡ್ಕೊಂಡು ಹೋಗಂಗಿದ್ದು ಬಿಟ್ಟಿದ್ರೆ ಜಾತಕ ಯಾಕೆ ಬೇಕಾಗಿತ್ತು? ಜಾತಕದೊಳಗಡೆ ಲಗ್ನಗಳು ಯಾಕೆ ನೋಡಬೇಕು? ದಶಾಭುಕ್ತಿಗಳು ಏನಕ್ಕೆ ನೋಡ್ಬೇಕು ನಾವು, ಅಲ್ವಾ? ಈ ಪರಿಹಾರಗಳು ಮಕ್ಕಳ ಕೈಯಿಂದನೇ ಮಾಡಿಸಿ, ಸ್ವಲ್ಪ ಬುದ್ಧಿನ ಹೇಳಿ. ಇಲ್ಲಾಂದರೆ ಮದುವೆ ಆದಮೇಲೆ ನಿಜವಾಗ್ಲೂ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳು ಬಂದು ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಮಾಡ್ಕೊತಾರೆ. ಹಣಕಾಸಿನ ವಿಚಾರದಲ್ಲೂ ಅಷ್ಟೇ, ವಿಪರೀತ ಸಾಲ ಮಾಡೋದು, ದುಶ್ಚಟಗಳಿಗೆ ಬೀಳೋದು, ಇವೆಲ್ಲ ಮಾಡಿಬಿಡ್ತಾರೆ. ಎಚ್ಚರ, ಎಚ್ಚರ. ನಮಸ್ಕಾರ.